Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಒಂದು ವಿಶೇಷವಾದ ಸ್ನ್ಯಾಕ್ ಐಟಮನ್ನು ಮಾಡಿ ತೋರಿಸ್ತಾ ಇದ್ದೆ. ಎಲ್ಲರಿಗೂ ಸಿಕ್ಕುವಂಥದ್ದು ಈ ರೇಷನ್ ಅಕ್ಕಿ. ನೋಡಿ, ಕೊಚ್ಚಕ್ಕಿ ಸ ಈ ರೇ ಸೊಸೈಟಿಲೆಲ್ಲ ಕೊಚ್ಚಕ್ಕಿ ಸಿಗುತ್ತಲ್ಲ, ಇದರದ್ದು ಆಂಧ್ರದಲ್ಲೆಲ್ಲ ಈಗ ರೈಸ್ ಬೋಂಡ ಹೇಳಿ ಒಂದು ಮಾಡ್ತಾರೆ ಫ್ರೆಂಡ್ಸ್. ಹಾಗೆ ನಾನು ಇದರದ್ದೊಂದು ಒಬ್ಬರ ಹತ್ರ ತಗೊಂಡು ಒಂದು ಎರಡು ಕೆ ಜಿ ಅಕ್ಕಿ ತಗೊಂಡು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದೆ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್ ಇದರ ಕೊಚ್ಚಕ್ಕಿದು. ಹಾಗೆ ರಾತ್ರಿ ನೆನೆಸಿಡಬೇಕು, ಬೆಳಿಗ್ಗೆ ನಾವು ಅರ್ದು ಅದಕ್ಕೊಂಚೂರು ಮೊಸರು ಹಾಕಿ ಅರಿಬೇಕು. ನೋಡಿ, ಹೀಗೆ ಅರ್ದು ಇಟ್ಕೊಂಡಿದ್ದೆ ನಾನು. ನೋಡಿ ಫ್ರೆಂಡ್ಸ್, ಈಗ ಅರ್ದು ಇಟ್ಕೊಳ್ಬೇಕು. ಅದನ್ನೀಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ದೆ. ನೋಡಿ ಫ್ರೆಂಡ್ಸ್, ಶಾಲೆ ಮಕ್ಕಳಿಗಾಗಲಿ, ಶಾ ಮನೆಯಿಂದ ಬ ಶಾಲೆಯಿಂದ ಬರುವಾಗ ಅಥವಾ ಕೆಲಸ ಮುಗಿಸಿ ಫ್ಯಾಕ್ಟ್ರಿ ಮಕ್ಕಳ ಕೆಲಸ ಮುಗಿಸಿ ಬರುವಾಗ ಮನೆಯಲ್ಲಿ ಆ ಬೇಕ್ರಿ ಐಟಮ್ಸು, ಹೋಟ್ಲಿನ ಐಟಮ್ಸ್ ಎಲ್ಲ ತಿನ್ನೋಕ್ಕಿಂತ, ಅಲ್ಲ ಅದು ತಿಂದರೂ ಸಹ ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ಅಪರೂಪಕ್ಕೆ ತಿಂದು ತಿನ್ನಬೇಕದು. ನಾವು ದಿವಸ ಮನೇಲಿ ಮಾಡಿ ತಿಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ ಫ್ರೆಂಡ್ಸ್. ಮಕ್ಕಳಿಗೆಲ್ಲ ಆ ಬೇಕ್ರಿ ಐಟಮ್ಸ್, ಆ ಬಿಸ್ಕೆಟು, ಬ್ರೆಡ್, ಬನ್ ಎಲ್ಲ ದಿವಸ ತಿನ್ನೋಕ್ಕಿಂತ ನಾವು ಇಂಥ ಹಿಂಗೆ ಹಿಂಗಿಂದೆಲ್ಲ ಮಾಡಿಟ್ರೆ ಮಕ್ಕಳ ಹೊರಗೆ ತಿನ್ನುವಷ್ಟು ಇಂಟ್ರೆಸ್ಟ್ ತೋರಿಸೋದಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನೋಡಿ, ಒಂಚೂರು ಬೇವಿನೆಲೆ, ಹಸಿಮೆಣಸು, ನೀರುಳ್ಳಿ ಹೀಗೆ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ ಆಯಿತು ಫ್ರೆಂಡ್ಸ್, ಅದಕ್ಕೆ ನಾನು ಮಾಡಿ ತೋರಿಸ್ತಾ ಇದ್ದೆ. ಅಲ್ಲೆಲ್ಲ ಬೆಂಟಕ್ಕಿಯಲ್ಲಿ ಮಾಡ್ತಾರೆ, ನಾನು ನೋಡುವ ಇದು ರೇಷನ್ ಅಕ್ಕಿ ಸಿಗುತ್ತಲ್ಲ, ರೇಷನ್ ಅಕ್ಕಿಯಲ್ಲಿ ಬಿಳಿ ಅಕ್ಕಿ ಬೆಳ್ತಕ್ಕಿಯಲ್ಲಿ ಸಹ ಆಗುತ್ತೆ, ಕೊಚ್ಚಕ್ಕಿಯಲ್ಲಂತೂ ಇನ್ನೂ ಸೂಪರ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನಾನು ಮಾಡಿ ತೋ ಇಷ್ಟಪ ಇಷ್ಟಪಟ್ಟು ತೋರಿಸ್ತಾ ಇದ್ದೆ ನಾನು. ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೆ ನೋಡಿ ಫ್ರೆಂಡ್ಸ್. ಹೀಗೆ ಬೇವಿನೆಲೆಲ್ಲ ಮಸ್ತ್ ಹಾಕೊಂಡ್ಬಿಟ್ರೆ ನಮಗೆ ಹೊಟ್ಟೆಗೆ ಹೋದರೆ ಸಹ ಒಳ್ಳೇದಲ್ಲ ಫ್ರೆಂಡ್ಸ್ ಬೇವಿನೆಲೆ ಸಹ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಈ ಕೊಚ್ಚಕ್ಕಿದು ಬೋಂಡ ರೆಡಿ ಆಗಿದೆ ನೋಡಿ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ನೋಡಿ, ಗರಿ ಗರಿಯಾಗಿ ನೋಡಿ, ಶಬ್ದ ನೋಡಿ ನೋಡಿ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಖಂಡಿತ ನೀವು ಇದನ್ನು ಟ್ರೈ ಮಾಡಿ, ಮಕ್ಕಳಿಗೆ ಎಷ್ಟು ರುಚಿ ಆಗ್ತದೆ ನೋಡಿ. ಹೀಗಿದ್ದು ಒಂದೊಂದು ತಿಂಡಿ ಕೊಟ್ಟರೆ ಹೊರಗಿನ ತಿಂಡಿ ಬೇಕಂತ ಮಕ್ಕಳು ಹೇಳೋದೇ ಇಲ್ಲ ಖಂಡಿತ ಫ್ರೆಂಡ್ಸ್, ಅಷ್ಟು ರುಚಿ ಆಗಿದೆ. ಮನೇಲಿದ್ದ ಸಾಮಾನಲ್ಲೇ ನೀರುಳ್ಳಿ ಇರ್ತದೆ, ಬೇವಿನ ಎಲೆ ಇರ್ತದೆ, ಹಸಿಮೆಣಸು ಇರ್ತದೆ, ಎಣ್ಣೆ ಹೇಗೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಕೊಚ್ಚಕ್ಕೆ ನಮಗೆ ರೇಷನ್ ಅಕ್ಕಿ ಫ್ರೀ ಸಿಗುವ ಅಕ್ಕಿ, ಹಾಗೆ ಹೇಳೋಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಇಷ್ಟು ಒಳ್ಳೆ ತಿಂಡಿ. ಇನ್ನು ನಾನು ಇದರದ್ದೊಂದು ಇಡ್ಲಿ ಸಹ ಮಾಡಿ ತೋರಿಸ್ತೇನೆ. ಇಡ್ಲಿ ಸಹ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್, ಬರೀ ಕೊಚ್ಚಕ್ಕಿ ಹಾಕಿ. ಹಾಗೆ ಇಷ್ಟು ಗರಿ ಗರಿ ನೋಡಿ, ಶಬ್ದ ಕೇಳುತ್ತಲ್ಲ, ಎಣ್ಣೆ ಸಹ ಹೇಳ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಒಂಚೂರು ಮೊಸರು ಹಾಕಬೇಕು, ಮಜ್ಜಿಗೆ ಹಾಕಿ ಸಹ ನಡೀತಂತ ಎಣಿಸ್ತಾ ಎಣಿಸ್ತೆ ನಾನು. ನಾನು ಮೊಸರಿದ್ದಿತ್ತು, ಮೊಸರು ಹಾಕಿ ಕಲಿಸಿದೆ ಫ್ರೆಂಡ್ಸ್ ಅಷ್ಟೇ. ಗಟ್ಟಿ ಹ್ಯಾಂಗು ಗ್ರೈಂಡ್ರಲ್ಲಿ ಗಟ್ಟಿ ಅರಿಕಾತ್, ರಾತ್ರಿ ನೆನೆಸಿದ ಕಾರಣ ಗಟ್ಟಿ ಅರಿಬೋದು ಫ್ರೆಂಡ್ಸ್. ನಾವು ಬೇಕಾದಷ್ಟು ಒಂಚೂರು ಮೊಸರು ಹಾಕೊಂಡು ಕಾಸಿದ್ರೆ ಸರಿ ಅಷ್ಟೇ. ಕೊಚ್ಚಕ್ಕೆ ಒಂದು ರಾತ್ರಿ ನೆನೆಸ್ಕೊಳ್ಬೇಕು ಅಷ್ಟೇ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡ್ತಂತ ಮರೀಬೇಡಿ. Thank you.